ಫಸ್ಟು ನಮ್ಮ ತಂದೆ ಹೆಸರಲ್ಲೇ ಇತ್ತು, ನಮ್ಮ ತಾಯಿ ಹೆಸರಲ್ಲೂ ಇತ್ತು. ಆಮೇಲೆ ಇನ್ನೊಂದು ಸೈಟ್ ಬಂದ್ಬಿಟ್ಟು ನಮ್ಮ ಬೇರೆ ಕಡೆಯಿಂದ ಕೊಂಡ್ಕೊಂಡಿದ್ರು. ಆಮೇಲೆ ಅದನ್ನ ನಮ್ಮ ತಮ್ಮ ಏನು ಮಾಡಿದ್ರು, ನಮ್ಮಮ್ಮ ಅವ್ರ ಹೆಸ್ರು ಬರ್ತೈತೆ ಅಂತ ಹೇಳಿದ್ರು. ನಮ್ಮಮ್ಮ ಹೆಸ್ರು ಮಾಡ್ತಾರೆ ಅಂದ್ರೆ ನಮ್ಗೆ ಸೈನ್ ಮಾಡು ಅಂತ ಹೇಳಿದ್ರು. ನಾವು 3 ಜನ ಹೆಣ್ಮಕ್ಳು ಸೈನ್ ಮನೇಲಿ ಲೋನ್ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಸೈನ್ ಮಾಡಿದ್ರು. ನಮ್ಮಪ್ಪ 8 ಸೈಟು ಇದ್ರ ಮೇಲೆ ಹಾಕಿದ್ದಾರೆ. ಇದು ಜಾಗ ಬಂದು 3 ಸೈಟು ನಮ್ಮ ಅಪ್ಪದ ಜಾಗನೇ. ಅದು ದುಡ್ಡೆಲ್ಲ ನಮ್ಮ ತಮ್ಮ ಅಂತೂ ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ, ಏನಿಲ್ಲ. LLB ಓದಿಸಿದ್ರು. ಆದ್ರೆ 10 ರೂಪಾಯಿ ಸಂಪಾದನೆ ಮಾಡಿ ಒಂದು 100 ರೂಪಾಯಿ ಕೂಡ ನಮ್ಮ ಅಪ್ಪಗೆ ತಂದು ಕೊಟ್ಟಿಲ್ಲ. ನಮ್ಮ ಅಪ್ಪ ಅಮ್ಮಗೆ ಒಬ್ಬನೇ ಮಗ, ನಾನೇ ದೊಡ್ಡ ಮಗಳು. ನಮ್ಗೆಲ್ಲ ಇದು ಮಾಡಿದ್ರು, ಅರ್ಧ ಸೈಟ್ ಸಹ ಕೊಟ್ಟರು. ಇವ್ನು 8 ಸೈಟ್ 10 ಸೈಟ್ ಇಲ್ಲಿ ಹಾಕಿನೂ ಅವ್ರಿಗೆ ಇದಾಗಿಲ್ಲ. ಈ ತೊಂದರೆ ಇರೋದು ನಮಗೆ. ನಮ್ಮ ಅಪ್ಪಗೆ ಆಪ್ರೇಷನ್ ಆಯ್ತು, ಹಾರ್ಟ್ ಆಪ್ರೇಷನ್ ಆಗಿ ಇಳ್ಕೊಂಡು ಲಿಫ್ಟ್ ಆಫ್ ಮಾಡಿಬಿಟ್ಟಿದ್ರು. ನಮ್ಗೆ ಯಾರಿಗೋ ಫ್ರೆಂಡಿಗೆ ಫೋನ್ ಮಾಡಿ ಅವರು ನಮ್ಮಪ್ಪ ಇಳಿದು ಬಂದರು, ನನಗೆ ಫೋನ್ ಮಾಡಿದ್ರು 12 ಗಂಟೆ ರಾತ್ರಿಯಲ್ಲಿ, ಅಮ್ಮ ಸ್ಪರ್ಶಲ್ಲಿ ಈಗ 8 ಲಕ್ಷ ಕೇಳ್ತಾ ಇದ್ದಾರೆ ಅಂತ. ಇಮಿಡಿಯೇಟ್ಲಿ ಜಯದೇವಾಗ ಬಂದ್ಬಿಡಪ್ಪ ಅಂತ ಹೇಳಿದ್ರೆ ನಾನು ನಮ್ಮ ಯಜಮಾನರು ಜಯದೇವಾಗ ಹೋದ್ವಿ. ಹಾರ್ಟ್ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ. ಆಮೇಲೆ ಮನೆ ಕರ್ಕೊಂಡು ನಮ್ಮ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡು ಇವ್ರು ನೋಡ್ತಾ ಇರಲಿಲ್ಲ, ಊಟನೂ ಆಗ್ತಾ ಇಲ್ಲ. ನನ್ನ ತಮ್ಮ ತೀರಿ 6 ವರ್ಷ ಆಯಿತು. 6 ವರ್ಷ ನಮ್ಮ ಹೆಣ್ಮಕ್ಳು 3 ಜನ ಇದ್ದೀವಿ. ನಾವು 3 ಜನಕ್ಕೆ ಒಂದು ಅರ್ಶಿನ ಕೊಟ್ಟಿಲ್ಲ, ಮಾತಾಡ್ತಾನೂ ಇರಲಿಲ್ಲ. 2 ವರ್ಷಕ್ಕೆ ಮುಂಚೆ ಅವ್ನು ಯಾರನ್ನೋ ಇಟ್ಕೊಂಡವಳು ಅಂತ ನಮಗೆ ಗೊತ್ತಾಯಿತು. ಅವಾಗ ಬಂದು ಜಗಳ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ. ಅವ್ರು ಹೇಳಿದ್ರು, ಚಿಕ್ಕ ವಯಸ್ಸಮ್ಮ ಹುಡುಗಿಗೆ, ಆ ಹುಡುಗಿ ಈಚೆ ಎಲ್ಲನ ಏನನ್ನ ಮಾಡ್ಕೊಂಡ್ಲಿ, ನೀವೇನು ಕೇಳಬೇಡ್ರಿ ಅಂತ ಹೇಳಿದ್ರು. ನಾವು ಅದರಿಂದ ನಮ್ಮ ಅಪ್ಪಗೆ ಒಂದು ರೂಮ್ ಇತ್ತು, ಅದ್ರಲ್ಲಿ ಬಂದು ಅಡುಗೆ ಮಾಡಿ ನಮ್ಮ ಅಪ್ಪಗೆ ನಮ್ಮ ಮನೆಯಿಂದ ಮಾಡ್ಕೊಂಬಂದು ಇಲ್ಲಿ ಮಾಡಿಕೊಟ್ಟು ಹೋಗ್ತಾ ಇದ್ವಿ. ಮನೆ ಕ್ಲೀನ್ ಮಾಡ್ಬಿಟ್ಟು ಈ ರೂಮಲ್ಲಿದ್ವಿ ಅಷ್ಟೇ. ನಾವು ಒಳಗಡೆ ಹೋಗ್ತಾ ಇರಲಿಲ್ಲ.
ಈಗ ಸೊಸೆ ಅಂದ್ರೆ ನಿಮ್ಮ ಸೊಸೆ, ನಿಮ್ಮ ತಮ್ಮನ ಹೆಂಡತಿ ಮನೇಲಿ ಇರ್ಲಿಲ್ವಾ?
ತಮ್ಮನ ಹೆಂಡ್ತಿ. ಇದ್ರು.
ಹಾ.
ಒಳಗಡೆಯಿಂದ ಅಲ್ಲೇ ಇಲ್ಲಿ ಬಾಗಿಲು ತೆಗೆದು ನಾವು ಇಲ್ಲಿ ಒಳಗಡೆ ರೂಮಿಗೆ ಮಾತ್ರ ಹೋಗ್ತಾ ಇದ್ವಿ ಅಷ್ಟೇ. ಆ ಒಳಗಡೆ ಹೋಗ್ತಾ ಇರಲಿಲ್ಲ ಸರ್. ನಾವು ಹಾಲ್ ಬಿಟ್ಟು ರೂಮ್ ಅಷ್ಟೇ ನಾವು ಇರ್ತಾ ಇದ್ದಿದ್ದು.
ಈಗ ನಿಮ್ಮ ತಂದೆ ತಾಯಿ ಹೆಸರೇನು?
ಡಿ ಕಾಳಪ್ಪ, ನಾರಾಯಣಮ್ಮ.
ಯಾವ ಊರು?
ಅಟ್ಟೂರೆ, ಸ್ವಂತ ಊರು ಅಟ್ಟೂರೆ.
ಈಗ ಈ ಬಿಲ್ಡಿಂಗು ಎಷ್ಟು ಬೆಲೆಗೆ ಬೇರೆಯವ್ರಿಗೆ ಯಾರಿಗೂ ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತೀರಲ್ವಾ, ಎಷ್ಟಕ್ಕೆ ಮಾರಾಟ ಮಾಡಿದ್ದಾರೆ?
7 ಕೋಟಿಗೆ ಮಾರಿದ್ದಾರೆ ಸರ್.
ಯಾರವರು?
ಅವ್ರು ಡಾಲರ್ಸ್ ಬಾಬಾತಿ ಅಂತ ಡಾಲರ್ಸ್ ಕಾಲೋನಿಯವರು ಸರ್.
ಇರಮ್ಮ. ಅವ್ರಿಗೆ ಮಾರಾಟ ಮಾಡಿದ್ದಾರೆ.
ಅವರು ರೂಮ್ ಬಾಗಿಲು ಹಾಕಿತ್ತಲ್ವ, ಅವ್ರು ಕೇಳ್ಬೋದಾಗಿತ್ತು. ಅವರಪ್ಪ ಬದುಕಿದಾರಲ್ವ, ಅವರಪ್ಪ ಸೈನ್ ಮಾಡ್ಬೇಕಂತ ಕೇಳ್ಬೋದಾಗಿತ್ತು. ಅವ್ರು ಕೇಳಲಿಲ್ಲ. ಅದು ತಪ್ಪು ತಾನೆ ಸರ್? ಹೆಣ್ಮಕ್ಳು 3 ಜನ ಇದ್ದೀವಿ.
ಈಗ ತಂದೆಯ ಸೈನ್ ಇಲ್ಲದೆ ಇವರು ಕೊಂಡ್ಕೊಂಡಿದ್ದಾರಾ?
ಕೊಂಡ್ಕೊಂಡಿದ್ದಾರೆ. ಆಮೇಲೆ ಬಂದು ನಮಗೆ 3 ಜನ ಹೆಣ್ಮಕ್ಳಿಗೆ ಏನು ಹೇಳಿದ್ರು, ನಮ್ಮ ತಮ್ಮ ಏನು ಹೇಳ್ದ, 80 ಲಕ್ಷ ಲೋನ್ ತೊಗೊಂಡಿದ್ದೀನಿ, ಲೋನ್ ತೊಗೊಂಡಾದ್ಮೇಲೆ ಒಂದು ಫ್ಲೋರು ನಿಮ್ಗೆ ಬಿಟ್ಕೊಡ್ತೀನಿ ಅಕ್ಕ, ದುಡ್ಡು ಕೊಟ್ಬಿಟ್ರೆ ನೀವು ಖರ್ಚು ಮಾಡ್ಕೊತೀರಾ, ಒಂದು ಫ್ಲೋರ್ ಬಿಟ್ಕೊಟ್ರೆ 3 ಜನ ಭಾಗ ತಗೊಳ್ರಿ, 3 ಜನ ತಿಂಗಳು ತಿಂಗಳೂ ತಗೊಳ್ರಿ ನೀವು, ಸುಮ್ಮನೆ ಬೇಡ ಅಂತ ಹೇಳಿದ್ರು.
ಮಾತಾಡ್ಬಿಡ್ಲಿ.
ನಾವು ಅದರಿಂದ ನಾವು ಬರ್ಸ್ಕೊಂಡಿಲ್ಲ, ಏನೂ ಮಾಡಿಲ್ಲ ಸರ್. ನಮಗೆಲ್ಲ ತುಂಬ ಅನ್ಯಾಯ ಆಗಿದೆ ಸರ್.
ಈಗ ಟೋಟಲ್ ನೀವು ಎಷ್ಟು ಜನ ಮಕ್ಕಳು?
3 ಜನ, 4 ಜನ ಮಕ್ಕಳು.
ವಂಶವೃಕ್ಷದಲ್ಲಿ ಯಾರ್ಯಾರಿದ್ದಾರೆ?
ವಂಶವೃಕ್ಷದಲ್ಲಿ ನಮ್ಮ ತಂಗಿ ಹೆಸರು ಮರ್ತು ಬಿಟ್ಬಿಟ್ಟಿದ್ರು ಸರ್, ಅದು ಹಳೆ ಜಮೀನಲ್ಲಿ. ಆಮೇಲೆ ಇವಾಗ ಇಂದ್ರಲ್ಲಿ ಮಾಡಿಸಿದ್ದೀವಿ ಸರ್. ಆಮೇಲೆ ಕೇಸಿತ್ತು, ಎಷ್ಟು 22ರಿಂದ ಕೇಸಿತ್ತು. ಅವಳು ಕೇಸ್ಗೆ ಆಪೋಸಿಟ್ ಲಾಯರ್ನು ಇಟ್ಟಿದ್ಲು. ನಮ್ಮ ತಂಗಿ ಮನೆ ಬಂದು ಹೆಸರಿಟ್ಟಿಲ್ಲ, ನಮ್ಮ ತಂಗಿ ಭಾಗ ಕೊಟ್ಟಿಲ್ಲ ಅಂದ್ಬಿಟ್ಟು ಅವಳು ಕೇಸ್ ಹಾಕಿದ್ಲು ನಮ್ಮ ತಂಗಿ. ಆಮೇಲೆ ನಮ್ಮ ತಂದೆನ ಸೀನಿಯರ್ ಸಿಟಿಸನ್ ಅಂತ ಅದನ್ನು 23ರಿಂದ ಹಾಕಿದ್ವಿ. ಇವಳು ಯಾವಾಗ ಇನ್ನೊಬ್ಬನ ಇಟ್ಕೊಂಡು ಇದು ಮಾಡಿದ್ಲು, ಅವಾಗ ಅವ್ರು ಹೇಳಿದ್ರು ಇದಕ್ಕೆ ಬೇಕಂದ್ರೆ ಅವ್ರಿಗೆ ಪೆನ್ಷನ್ ಬಂದರೆ ಎಲ್ಲ ದುಡ್ಡು ಹಾಸ್ಪಿಟ್ಲ್ಗಳಿಗೆ ಆಗ್ತಾಯಿದೆ ಸರ್.
ಈಗ ಆಗಿದೆ?
ಕಣ್ಣು ಇವಾಗ ನಮ್ಮನ್ನೇನು ಅಂತಂದರೆ, ನಮ್ಮ ಚೆನ್ನಾಗಿ ಇದ್ರು ಅಂತಂದರೆ ಹುಷಾರಾದರು. ಅದಕ್ಕೆ ಮಿಷಿನ್, ಎರಡು ಮಿಷಿನ್ ಒಳಗಡೆ ಇದೆ ಸರ್. ಅವ್ರ ಆಕ್ಸಿಜನ್ ಮಿಷಿನ್ ರಾತ್ರಿ 300 ಸಲ ಏರುಪೇರು ಆಗುತ್ತೆ. ರಾತ್ರಿ ಆದರೆ 300 ಸಲ ಏರುಪೇರು ಆಗುತ್ತೆ. ಅದಕ್ಕೆ ನಾನು ಆಕ್ಸಿಜನ್ ಮಿಷಿನು, ಸಿಪಾಪ್ ಮಿಷಿನ್ ಸ್ವಂತಕ್ಕೆ ತೆಗೆದುಕೊಟ್ಟೆ. ಆಮೇಲೆ ನಾವು ಚೆನ್ನಾಗಿ ದಿನ ಸಾಯೋರು.
ಅಲ್ಲಮ್ಮ, ಈಗ ಏನಾಗಿದೆ? ಈಗ ನಿಮ್ಗೆ ಏನ್ ನ್ಯಾಯ ಸಿಗ್ಬೇಕು ಈಗ?
ನಮಗೆ ಏನಂದ್ರೆ ನಮ್ಮ ಅಪ್ಪಗೆ ನ್ಯಾಯ ಬೇಕು. ನಮಗೆ ಹೆಣ್ಮಕ್ಳು ನಾವು ಹೆಂಗೋ ಚೆನ್ನಾಗಿದ್ದೀವಿ ಅಂದ್ರೆ ನಮಗೂ ಇದು ಮಾಡಬೇಕು. ನಮ್ಗೆ ಹೇಳ್ದೆ ಕೇಳ್ದೆ ಮಾರ್ಕೊಂಡು ಹೋಗಿರೋದು ತಪ್ಪು. ನಾವು ನಮ್ಮ ಸೈನ್ ಮಾಡಿದ್ದೀವಿ, ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಮಾಡಿದ್ವಿ. ನನ್ನ ತಮ್ಮ ತೀರೋದು ಮೊದಲು ತಮ್ಮ ಮೇಲೆ ಹಿಂಗೆ ಮಾಡ್ತಾರಂತ ನಮ್ಗೆ ಗೊತ್ತಿರಲಿಲ್ಲ.